ಮನೆಯ ಗೋಡೆಗಳ ಮೇಲೆ ಅಥವಾ ನೆಲದ ಮೇಲೆ ಇರುವೆಗಳ ಸಾಲು ಎಲ್ಲಿಂದಲೋ ಬಂದು ಮತ್ತೆ ಮತ್ತೆ ಕಾಣಿಸಿಕೊಳ್ಳುತ್ತಿದ್ದರೆ, ಒಂದು ಬಾರಿ, ಎರಡು ಬಾರಿ, ಅನೇಕ ಬಾರಿ, ಇದು ಸಾಮಾನ್ಯವಲ್ಲ. ಅಥವಾ ಪ್ರಕೃತಿ ನಿಮಗೆ ಯಾವುದೋ ಆಳವಾದ ಸಂಕೇತವನ್ನು ಕಳುಹಿಸುತ್ತಿದೆಯೇ? ನಿಮ್ಮ ಮನೆಯ ಶಕ್ತಿಯಲ್ಲಿ ಯಾವುದಾದರೂ ಸಿಹಿ ಅಂಶವಿದೆಯೇ, ಅದನ್ನು ಆಕರ್ಷಿಸುತ್ತಿದೆಯೇ? ಅಥವಾ ನಿಮ್ಮ ಪಿತೃದೇವತೆಗಳು, ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಏನಾದರೂ ಹೇಳಲು ಬಯಸುತ್ತಿದ್ದಾರೆಯೇ? ಇದು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಈ ರಹಸ್ಯವನ್ನು ನಿರ್ಲಕ್ಷಿಸಬೇಡಿ. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ಇದು ಕೇವಲ ಒಂದು ಇರುವೆಯ ಕಥೆಯಲ್ಲ. ಇದು ನಿಮ್ಮ ಭವಿಷ್ಯ, ನಿಮ್ಮ ಮನೆಯ ಸುಖಶಾಂತಿ ಮತ್ತು ನಿಮ್ಮ ಕರ್ಮಗಳ ಅರ್ಥವಾಗಿರಬಹುದು. ಈ ಯಾತ್ರೆ ಮುಗಿಯುವವರೆಗೆ ನನ್ನೊಂದಿಗೆ ಇರಿ, ಏಕೆಂದರೆ ಇಂದು ನಿಮಗೆ ಸಿಗುವ ಜ್ಞಾನ ಅಮೂಲ್ಯವಾದದ್ದು. ಬನ್ನಿ, ಈ ರಹಸ್ಯದ ಪದರಗಳನ್ನು ಒಂದೊಂದಾಗಿ ತೆರೆಯಲು ಪ್ರಾರಂಭಿಸೋಣ. ಪ್ರಕೃತಿಯ ಸಂಕೇತಗಳು. ನಮ್ಮ ಸುತ್ತಲಿನ ಜೀವನ, ಈ ಪ್ರಕೃತಿ, ಈ ವಿಶ್ವ ಎಲ್ಲವೂ ಒಂದಕ್ಕೊಂದು ಸಂಬಂಧಿಸಿವೆ. ಪ್ರತಿ ಘಟನೆಯ ಹಿಂದೆ ಯಾವುದೋ ಒಂದು ಕಾರಣ ಅಡಗಿರುತ್ತದೆ. ಸಾಮಾನ್ಯ ಮನುಷ್ಯರಾದ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಅಷ್ಟಾಗಿ ಮುಳುಗಿರುತ್ತೇವೆ, ಈ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಾವು ತರ್ಕ ಮತ್ತು ವಿಜ್ಞಾನದ ಜಗತ್ತಿನಲ್ಲಿ ಬದುಕುತ್ತೇವೆ, ಅಲ್ಲಿ ಪ್ರತಿಯೊಂದು ವಿಷಯಕ್ಕೂ ಭೌತಿಕ ಆಧಾರ ಬೇಕು. ಆದರೆ ನಮ್ಮ ಕಣ್ಣಿಗೆ ಕಾಣದ ಮತ್ತೊಂದು ಜಗತ್ತು ಕೂಡ ಇದೆ. ಅದು ಶಕ್ತಿಯ ಜಗತ್ತು, ಸಂಕೇತಗಳ ಜಗತ್ತು, ಆಧ್ಯಾತ್ಮಿಕ ಜಗತ್ತು. ನಮ್ಮ ಪ್ರಾಚೀನ ಹಿಂದೂ ಧರ್ಮದಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ ಈ ಜಗತ್ತಿನ ರಹಸ್ಯಗಳು ಶತಮಾನಗಳ ಹಿಂದೆಯೇ ಬಹಿರಂಗಗೊಂಡಿವೆ. ಈ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಒಂದು ಪ್ರಮುಖ ಭಾಗವೆಂದರೆ ನಮ್ಮ ಸುತ್ತಮುತ್ತಲಿನ ಜೀವಿಗಳು, ಹಸು, ನಾಯಿ, ಕಾಗೆ ಮತ್ತು ಇರುವೆ. ಇವು ಕೇವಲ ಜೀವಿಗಳಲ್ಲ, ಇವು ಸಂದೇಶವಾಹಕರು. ಇವು ಆ ಅದೃಷ್ಟ ಶಕ್ತಿಯ ದೂತರು. ಇವು ನಮಗೆ ಸಮಯಕ್ಕೆ ಅನುಗುಣವಾಗಿ ಬರಲಿರುವ ಒಳ್ಳೆಯ ಅಥವಾ ಕೆಟ್ಟ ಕಾಲದ ಬಗ್ಗೆ ಎಚ್ಚರಿಸುತ್ತವೆ. ಇಂದು ನಾವು ಇರುವೆಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಇದು ಪರಿಶ್ರಮ, ಶಿಸ್ತು ಮತ್ತು ಸಂಘಟನೆಯ ಜೀವಂತ ಸಂಕೇತವಾಗಿದೆ. ಇರುವೆಗಳು ಅತ್ಯಂತ ಸೂಕ್ಷ್ಮ ಜೀವಿಗಳಾಗಿದ್ದು ಭೂಮಿಯ ಶಕ್ತಿಯಲ್ಲಿನ ಸಣ್ಣ ಬದಲಾವಣೆಗಳನ್ನು ಸಹ ಗ್ರಹಿಸಬಲ್ಲವು. ಅವು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ತಕ್ಷಣವೇ ಗುರುತಿಸಬಲ್ಲವು. ಆದ್ದರಿಂದ ಇರುವೆಗಳ ಸಾಲು ನಿಮ್ಮ ಮನೆಯನ್ನು ತನ್ನ ಮಾರ್ಗವನ್ನಾಗಿ ಮಾಡಿಕೊಂಡರೆ, ಮತ್ತೆ ಮತ್ತೆ ನಿಮ್ಮ ಮನೆಗೆ ಬಂದರೆ, ಅದನ್ನು ಕೇವಲ ಒಂದು ಸಂಯೋಗವೆಂದು ಭಾವಿಸಿ ಮರೆಯಬೇಡಿ. ಇದು ಒಂದು ಆಳವಾದ ಸಂಕೇತ. ಇದು ಒಂದು ಆಹ್ವಾನ. ನೀವು ನಿಲ್ಲಿಸಿ, ಯೋಚಿಸಿ, ಅರ್ಥಮಾಡಿಕೊಳ್ಳಬೇಕು. ಇರುವೆಗಳು ಮತ್ತು ದೈವಿಕ ಶಕ್ತಿಗಳು. ಮೊದಲಿಗೆ ಇರುವೆಯ ಸಂಬಂಧ ಯಾವ ದೈವಿಕ ಶಕ್ತಿಗಳೊಂದಿಗೆ ಇದೆ ಎಂದು ಅರ್ಥಮಾಡಿಕೊಳ್ಳುವುದು ಮುಖ್ಯ. ಶಾಸ್ತ್ರಗಳ ಪ್ರಕಾರ ಇರುವೆಗಳನ್ನು ಭಗವಾನ್ ವಿಷ್ಣುವಿನ ಸ್ವರೂಪವೆಂದು ಪರಿಗಣಿಸಲಾಗುತ್ತದೆ. ಅವುಗಳ ಶ್ರಮ ಮತ್ತು ನಿರಂತರತೆಯ ಗುಣದಿಂದಾಗಿ ಅವುಗಳನ್ನು ಕರ್ಮ ಮತ್ತು ಅದರ ಫಲಗಳೊಂದಿಗೆ ಸಂಬಂಧಿಸಲಾಗುತ್ತದೆ. ಇದರ ಜೊತೆಗೆ ಇರುವೆಗಳಿಗೆ ಆಹಾರ ನೀಡುವುದರಿಂದ ಶನಿದೇವರ ಕೃಪೆಯು ಲಭಿಸುತ್ತದೆ ಎಂದು ನಂಬಲಾಗಿದೆ. ಒಂದು ಮನೆಯಲ್ಲಿ ಇರುವೆಗಳು ಕಾಣಿಸಿಕೊಂಡರೆ ಅವುಗಳ ಬಣ್ಣ ಮತ್ತು ನಡವಳಿಕೆಯು ಬಹಳ ಮುಖ್ಯವಾಗುತ್ತದೆ. ಕಪ್ಪು ಇರುವೆಗಳು. ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳ ಸಾಲು ಕಾಣಿಸಿಕೊಂಡರೆ, ವಿಶೇಷವಾಗಿ ಅವು ಅಕ್ಕಿ ಅಥವಾ ಸಕ್ಕರೆಯಂತಹ ಸಿಹಿ ಪದಾರ್ಥಗಳ ಬಳಿ ಗುಂಪುಗೂಡಿದರೆ, ಅದು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರ ಅರ್ಥ, ನಿಮ್ಮ ಮನೆಯ ಮೇಲೆ ಧನ ದೇವತೆಯಾದ ಲಕ್ಷ್ಮೀದೇವಿಯ ಕೃಪೆಯಿದೆ, ಶೀಘ್ರದಲ್ಲೇ ನಿಮಗೆ ಧನಲಾಭವಾಗಲಿದೆ ಮತ್ತು ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗಲಿದೆ. ಕಪ್ಪು ಇರುವೆಗಳು ಐಶ್ವರ್ಯ ಮತ್ತು ಭೌತಿಕ ಸುಖಗಳ ಆಗಮನವನ್ನು ಸೂಚಿಸುತ್ತವೆ. ಇಂತಹ ಇರುವೆಗಳಿಗೆ ಹಿಟ್ಟು ಮತ್ತು ಸಕ್ಕರೆಯನ್ನು ಬೆರೆಸಿ ಆಹಾರವಾಗಿ ನೀಡುವುದರಿಂದ ನಿಮ್ಮ ಸೌಭಾಗ್ಯವು ಮತ್ತಷ್ಟು ವೃದ್ಧಿಸುತ್ತದೆ. ಕೆಂಪು ಇರುವೆಗಳು. ಇದಕ್ಕೆ ವಿರುದ್ಧವಾಗಿ, ಮನೆಯಲ್ಲಿ ಕೆಂಪು ಇರುವೆಗಳು ಕಾಣಿಸಿಕೊಂಡರೆ ಅದನ್ನು ಸಾಮಾನ್ಯವಾಗಿ ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಭವಿಷ್ಯದಲ್ಲಿ ಬರಲಿರುವ ತೊಂದರೆಗಳು, ವಿವಾದಗಳು, ಸಾಲ ಅಥವಾ ಧನನಷ್ಟದ ಸೂಚನೆಯಾಗಿರಬಹುದು. ಇದರ ಅರ್ಥ, ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತಿದೆ ಅಥವಾ ನಿಮ್ಮ ಕರ್ಮಗಳಲ್ಲಿ ಏನೋ ದೋಷವಿದೆ. ಕೆಂಪು ಇರುವೆಗಳು ಆಗಾಗ್ಗೆ ಕಾಣಿಸಿಕೊಂಡರೆ ನೀವು ಜಾಗರೂಕರಾಗಿರಬೇಕು ಮತ್ತು ನಿಮ್ಮ ಆರ್ಥಿಕ ವ್ಯವಹಾರಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಇರುವೆಗಳು ಮತ್ತು ಪಿತೃಗಳು. ಇರುವೆಗಳ ಸಂಬಂಧ ಕೇವಲ ದೇವರಿಗೋಗಳೊಂದಿಗೆ ಮಾತ್ರವಲ್ಲದೆ ಪಿತೃದೇವತೆಗಳೊಂದಿಗೆ, ಅಂದರೆ ನಮ್ಮ ಪೂರ್ವಜರ ಆತ್ಮಗಳೊಂದಿಗೂ ಇದೆ. ನಮ್ಮ ಶಾಸ್ತ್ರಗಳು ಹೇಳುತ್ತವೆ, ನಮ್ಮ ಪೂರ್ವಜರು ನಮ್ಮೊಂದಿಗೆ ಏನಾದರೂ ಹೇಳಲು ಬಯಸಿದಾಗ ಅಥವಾ ಅವರು ಅತೃಪ್ತರಾದಾಗ ಅವರು ಯಾವುದಾದರೂ ಜೀವಿಯ ಮೂಲಕ ನಮ್ಮ ಬಳಿಗೆ ಬರಲು ಪ್ರಯತ್ನಿಸುತ್ತಾರೆ. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಇರುವೆಗಳ ಹಿಂಡು ಕಾಣಿಸಿಕೊಂಡರೆ ಅದು ನಿಮ್ಮ ಪೂರ್ವಜರು ಹಸಿದವರು ಅಥವಾ ಅವರಿಗೆ ತೃಪ್ತಿಯಾಗಿಲ್ಲ ಎಂಬುದರ ಸಂಕೇತವಾಗಿರಬಹುದು. ಅವರು ನಿಮ್ಮ ಮೂಲಕ ಶ್ರಾದ್ದ ಅಥವಾ ತರ್ಪಣವನ್ನು ಬಯಸುತ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಆ ಇರುವೆಗಳನ್ನು ಕೊಲ್ಲಬೇಡಿ ಅಥವಾ ಓಡಿಸಬೇಡಿ. ಅವುಗಳಿಗೆ ಗೌರವದಿಂದ ಹಿಟ್ಟು, ಸಕ್ಕರೆ ಅಥವಾ ಸಿಹಿಯನ್ನು ಆಹಾರವಾಗಿ ನೀಡಿ. ಹೀಗೆ ಮಾಡುವುದರಿಂದ ನಿಮ್ಮ ಪಿತೃದೇವತೆಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರು ನಿಮಗೆ ಪೂರ್ಣ ಆಶೀರ್ವಾದವನ್ನು ನೀಡುತ್ತಾರೆ. ಅವರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಬರುತ್ತಿರುವ ಅನೇಕ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಇರುವೆಗಳ ದಿಕ್ಕು ಮತ್ತು ನಡವಳಿಕೆ. ಇರುವೆಗಳು ಬರುವ ದಿಕ್ಕು ಮತ್ತು ಅವು ಹೊತ್ತು ತರುವ ವಸ್ತುಗಳು ಸಹ ವಿಭಿನ್ನ ಸಂಕೇತಗಳನ್ನು ನೀಡುತ್ತವೆ. ದಿಕ್ಕು. ಉತ್ತರ ದಿಕ್ಕಿನಿಂದ ಬರುವ ಕಪ್ಪು ಇರುವೆಗಳು ಶುಭ ಸುದ್ದಿಯನ್ನು ತರುತ್ತವೆ. ಪೂರ್ವ ದಿಕ್ಕಿನಿಂದ ಬಂದರೆ ನಿಮಗೆ ಧನಲಾಭವಾಗುವ ಸಂಕೇತ. ಪಶ್ಚಿಮ ದಿಕ್ಕಿನಿಂದ ಬಂದರೆ ನೀವು ವಿದೇಶ ಪ್ರಯಾಣ ಮಾಡುವ ಯೋಗವಿದೆ. ಆದರೆ ದಕ್ಷಿಣ ದಿಕ್ಕಿನಿಂದ ಬಂದರೆ ಅದು ಅಷ್ಟೊಂದು ಶುಭಕರವಲ್ಲ. ನಡವಳಿಕೆ. ಇರುವೆಗಳು ತಮ್ಮ ಮೊಟ್ಟೆಗಳನ್ನು ಹೊತ್ತು ಮನೆಯಿಂದ ಹೊರಗೆ ಹೋಗುತ್ತಿರುವುದು ಕಂಡರೆ ಅದು ಮನೆಯಲ್ಲಿ ಏನೋ ಅಹಿತಕರ ಘಟನೆ ನಡೆಯಲಿದೆ ಎಂಬುದ ಮುನ್ಸೂಚನೆಯಾಗಿರಬಹುದು. ಆದರೆ ಮೊಟ್ಟೆಗಳನ್ನು ಹೊತ್ತು ಮನೆಯೊಳಗೆ ಬಂದರೆ ಅದು ಶುಭ ಸಂಕೇತ.
ಇರುವೆಗಳು ಅಕ್ಕಿ ತುಂಬಿದ ಪಾತ್ರೆಯಿಂದ ಹೊರಗೆ ಬರುತ್ತಿವೆ ಎಂದರೆ ಧನವೃದ್ಧಿಯ ಸ್ಪಷ್ಟ ಸಂಕೇತ. ನಿಮ್ಮ ಚಿನ್ನ ಅಥವಾ ಹಣ ಇಡುವ ಸ್ಥಳದಲ್ಲಿ ಇರುವೆಗಳು ಕಾಣಿಸಿಕೊಂಡರೆ ಶೀಘ್ರದಲ್ಲೇ ಹೊಸ ಆದಾಯದ ಮೂಲಗಳು ತೆರೆಯಲಿವೆ ಎಂದರ್ಥ. ಏನು ಮಾಡಬೇಕು? ಈಗ ಪ್ರಶ್ನೆ ಏನೆಂದರೆ, ಇರುವೆಗಳು ಅಶುಭ ಸಂಕೇತವನ್ನು ನೀಡುತ್ತಿದ್ದರೆ ಏನು ಮಾಡಬೇಕು? ಅವುಗಳನ್ನು ಕೊಲ್ಲುವುದು ಅಥವಾ ರಾಸಾಯನಿಕಗಳನ್ನು ಬಳಸಿ ಹಾನಿ ಮಾಡುವುದು ಸರಿಯೇ? ಖಂಡಿತ ಇಲ್ಲ. ಹಿಂದೂ ಧರ್ಮದಲ್ಲಿ ಯಾವುದೇ ಜೀವಿಗ ಕಷ್ಟ ಕೊಡುವುದು ಪಾಪ ಎಂದು ಭಾವಿಸುತ್ತಾರೆ. ಇರುವೆ ಒಂದು ಸಂದೇಶವಾಹಕ. ಅದು ನಿಮಗೆ ಅಶುಭ ಸಂಕೇತವನ್ನು ನೀಡುತ್ತಿರುವುದರಲ್ಲಿ ಅದರ ತಪ್ಪಿಲ್ಲ. ಅದು ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದೆ, ನಿಮ್ಮನ್ನು ಎಚ್ಚರಿಸುತ್ತಿದೆ. ಅದಕ್ಕೆ ಕಷ್ಟ ಕೊಡುವುದರಿಂದ ನೀವು ಹೆಚ್ಚು ಪಾಪಕ್ಕೆ ಗುರಿಯಾಗುತ್ತೀರಿ ಮತ್ತು ನಿಮ್ಮ ದುರದೃಷ್ಟವನ್ನು ದ್ವಿಗುಣಗೊಳಿಸುತ್ತೀರಿ. ಸರಿಯಾದ ಮಾರ್ಗವೆಂದರೆ ಅದರ ಸಂಕೇತವನ್ನು ಅರ್ಥಮಾಡಿಕೊಂಡು ಅದಕ್ಕೆ ಪರಿಹಾರ ಮಾಡುವುದು. ಕೆಂಪು ಇರುವೆಗಳು ಕಾಣಿಸಿಕೊಂಡರೆ ಅವುಗಳಿಗೆ ಹಾನಿ ಮಾಡದೆ ಅವುಗಳ ದಾರಿಯಲ್ಲಿ ಲವಂಗ, ನಿಂಬೆ ಸಿಪ್ಪೆ ಅಥವಾ ಸೀಮೆ ಸುಣ್ಣದ ಪುಡಿಯನ್ನು ಹಾಕಬಹುದು. ಇದು ಅವುಗಳನ್ನು ಹಿಮ್ಮೆಟ್ಟಿಸುತ್ತದೆ. ನಿಮ್ಮ ಮನೆಯಲ್ಲಿ ನಿಯಮಿತವಾಗಿ ಪೂಜೆಗಳನ್ನು ಪ್ರಾರಂಭಿಸಿ. ಮನೆಯನ್ನು ಶುಚಿಯಾಗಿಡಿ. ಪಿತೃದೋಷದ ಸಂಕೇತವೆಂದು ಭಾವಿಸಿದ್ದರೆ ಅಮಾವಾಸ್ಯೆಯ ದಿನದಂದು ಪೂರ್ವಜರಿಗಾಗಿ ಆಹಾರವನ್ನು ತೆಗೆದು ಅದನ್ನು ಇರುವೆಗಳಿಗೆ ಅಥವಾ ಜೀವಿಗಳಿಗೆ ನೀಡಿ. ಶನಿದೇವರ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಲು ಇರುವೆಗಳಿಗೆ ಹುರಿದ ಹಿಟ್ಟು ಮತ್ತು ಸಕ್ಕರೆಯನ್ನು ಬೆರೆಸಿ ಆಹಾರವಾಗಿ ನೀಡುವುದು ಒಂದು ಅದ್ಭುತ ಉಪಾಯವಾಗಿದೆ. ಅಂತಿಮ ಮಾತು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಇರುವೆಯನ್ನು ದೋಷಿಯೆಂದು ಭಾವಿಸುವುದಕ್ಕಿಂತ ಅದರ ಮೂಲಕ ಬಂದ ಸಂದೇಶವನ್ನು ಅರ್ಥಮಾಡಿಕೊಂಡು ನಿಮ್ಮ ಕರ್ಮಗಳನ್ನು, ನಿಮ್ಮ ಮನೆಯ ಶಕ್ತಿಯನ್ನು ಮತ್ತು ನಿಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಸುಧಾರಿಸಲು ಪ್ರಯತ್ನಿಸಿ. ಇರುವೆ ಒಂದು ಕನ್ನಡಿ, ಅದು ನಿಮಗೆ ನಿಮ್ಮ ಚಿತ್ರವನ್ನು ಮಾತ್ರ ತೋರಿಸುತ್ತದೆ. ಚಿತ್ರ ಒಳ್ಳೆಯದಾಗದಿದ್ದರೆ ಕನ್ನಡಿ ಒಡೆಯುವುದರಿಂದ ನೀವು ಏನೂ ಸಾಧಿಸಲು ಸಾಧ್ಯವಿಲ್ಲ. ನೀವು ನಿಮ್ಮನ್ನು ಸುಧಾರಿಸಿಕೊಳ್ಳಬೇಕು. ಈ ಸೃಷ್ಟಿಯಲ್ಲಿ ಎಲ್ಲವೂ ಒಂದಕ್ಕೊಂದು ಮಾತನಾಡುತ್ತದೆ. ಗಾಳಿ ಮಾತನಾಡುತ್ತದೆ, ನೀರು ಮಾತನಾಡುತ್ತದೆ, ಅಗ್ನಿ ಮಾತನಾಡುತ್ತದೆ ಮತ್ತು ಜೀವಜಂತುಗಳು ನಮಗೆ ಅತ್ಯಂತ ನಿಕಟ ಸಂದೇಶವಾಹಕರು. ಅವುಗಳ ಭಾಷೆಯನ್ನು ಅರ್ಥಮಾಡಿಕೊಳ್ಳುವುದೇ ನಿಜವಾದ ಜ್ಞಾನ. ನೀವು ಪ್ರಕೃತಿಯ ಈ ಸಣ್ಣ ಸಣ್ಣ ಸಂಕೇತಗಳ ಮೇಲೆ ಗಮನ ಹರಿಸಲು ಪ್ರಾರಂಭಿಸಿದಾಗ ನಿಮ್ಮ ಜೀವನದ ದೃಷ್ಟಿಕೋನ ಬದಲಾಗುತ್ತದೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಆ ಇರುವೆಗಳ ಸಾಲು ಮತ್ತೆ ಕಂಡಾಗ ಅದನ್ನು ನೋಡಿ ಕಿರಿಕಿರಿಯಗೊಳ್ಳಬೇಡಿ. ಒಂದು ಕ್ಷಣ ನಿಲ್ಲಿ, ಅವುಗಳ ಬಣ್ಣ, ದಿಕ್ಕು ಮತ್ತು ನಡವಳಿಕೆಯನ್ನು ಗಮನಿಸಿ. ಅವು ನಿಮ್ಮೊಂದಿಗೆ ಏನನ್ನು ಹೇಳುತ್ತಿವೆ? ಅವು ನಿಮಗಾಗಿ ಆಳವಾದ, ಹೇಳಲಾಗದ ಸಂದೇಶವನ್ನು ತಂದಿವೆ. ಆ ಸಂದೇಶವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ಆ ಸಂದೇಶವು ನಿಮ್ಮ ಜೀವನದಲ್ಲಿ ಮುಚ್ಚಿದ ಬಾಗಿಲನ್ನು ತೆರೆಯಲು ಪ್ರಮುಖವಾಗಿರಬಹುದು. ಬರಲಿರುವ ಯಾವುದೇ ಬಿಕ್ಕಟ್ಟಿನಿಂದ ರಕ್ಷಿಸಲು ಒಂದು ಸಂಕೇತವಾಗಿರಬಹುದು, ಅಥವಾ ಸ್ವತಃ ಸಮೃದ್ಧಿಯ ರೂಪದಲ್ಲಿ ನಿಮ್ಮ ಮನೆಗೆ ಬಂದಿರಬಹುದು. ಜೀವನವು ರಹಸ್ಯಗಳಿಂದ ತುಂಬಿದೆ ಮತ್ತು ಈ ರಹಸ್ಯಗಳನ್ನು ಅರ್ಥ ಮಾಡಿಕೊಂಡವನು ಜ್ಞಾನಿ ಎಂದು ಕರೆಯಲ್ಪಡುತ್ತಾನೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.